Good morning Chinnu.
Very good morning, darling.
ನೋಡಿ ಏನಂತ ಇದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಡಾರ್ಲಿಂಗ್ ಅಂತ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಶಾರ್ಟ್ಸ್ ನೋಡೋಣ, ಒಳ್ಳೆ ಒಳ್ಳೆ ಸಾಂಗ್ಗಳು ಮತ್ತು ನಮ್ಮದು ಒಡಪ ಒಗಟು ಪ್ರತಿಯೊಂದು ಎಲ್ಲ ನಮ್ದು ಲಾಗ್ ಒಳಗದ ನೋಡೋಣ. ಮತ್ತು ನಮ್ಮ ಲಾಗ್ ಈ ಡೈಲಿ ಲಾಗ್ ಮಾಡೋ ಉದ್ದೇಶ ಏನದ ಗೊತ್ತಾ? ಸಂಬಂಧಗಳನ್ನು ಹೆಂಗೆ ಗಟ್ಟಿ ಇರೋದು, ಗಂಡ ಹೆಂಡತಿ ಹೆಂಗೆ ಪ್ರೀತಿಯಿಂದ ಇರೋದು, ಮಕ್ಕಳ ಜೊತೆ ಯಾವ ರೀತಿ ಅಪ್ಪ ಅಮ್ಮ ಇರೋದು, ಬಂದವರು ಹೋದವರು ಅವ್ರ ಜೊತೆ ಯಾವ ರೀತಿ ಇರೋದು, ಇದೆಲ್ಲ ಹೇಳಿಕೊಡ್ಲಿಕ್ಕೆ ನಮ್ದು ಚಾನಲ್ದ ಉದ್ದೇಶದ. ಅದಕ್ಕೆ ನಿಮಗೆ ತಲುಪಲಿ, ನಿಮ್ಮ ಎಲ್ಲರಿಗೂ ನೀವು ಶೇರ್ ಮಾಡಲಿ ಅಂತ ಹೇಳಿ ನಿಮಗೆ ನಾವು ಇದೆಲ್ಲ ಹೇಳಿಕೊಡ್ಲಿಕ್ಕೆ ನಾವು ಬಂದಿದ್ದೀವಿ. ಮತ್ತು ನಿಮ್ಮ ಕಡೆ ಏನೇನದ ಕಮೆಂಟ್ ಮುಖಾಂತರ ನಾವು ಕೇಳ್ಕೊಳಕ್ಕೆ ರೆಡಿ ಇದ್ದೇವೆ. ನೀವೆಲ್ಲರೂ ರೆಡಿ ಇದೆಲ್ಲ ಇವತ್ತಿನ ಲಾಗ್ ಒಳಗೆ? ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಬುಧವಾರ. ಬುಧವಾರ ಲಾಗ್ ಒಳಗೆ ಏನೇನಾಗ್ತದೆ ನೋಡೋಣ ಎಲ್ಲರೂ ಬನ್ನಿ. ಆಮೇಲೆ ಎಲ್ಲರಿಗೂ ಶುಭೋದಯ. ಗುಬ್ಬಚ್ಚಿ ಇಲ್ಲಿ ಹಾ ಅಂತ ನೋಡಿ, ನಾ ಶುಭೋದಯ ಅಂತ ಇದ್ದೀನಿ ನಿಮ್ಗೆ, ಇವಳು ಹಾ ಅಂತ ಒದರ್ತಾ ಇದ್ದಾಳೆ. ಗುಡ್ ಮಾರ್ನಿಂಗ್ ಬಂಗಾರಿ, ಏಳು. ನಾನು ಯಾವ ಕೆಲಸ ಮಾಡ್ತಾ ಇದ್ದೀನಿ ಈಗ? ನನ್ನ ಮನೆಗೆ ಬರುವಂಥ ಅತಿಥಿಗಳಿಗೆ ಎಲ್ಲ ಗುಬ್ಬಿಗಳಿಗೆ ಎಲ್ಲರಿಗೂ ನಾನು ಊಟ ಕೊಡ್ತಾ ಇದ್ದೀನಿ ಈಗ. ಅಪ್ಪು ರಾತ್ರಿ ಊಟ ಮಾಡಿ ಒಂದು ಸ್ವಲ್ಪ ಅನ್ನ ಇಟ್ಟಿದ್ದ. ಅಪ್ಪು ಇಟ್ಬಿಡು ಪಾಪ ತಿಂತಾವು ಅಂತ ಹೇಳ ಅಂತಲೇ ಅದಕ್ಕೆ ಅನ್ನ ಇಟ್ಟ ನೋಡಿ ರಾತ್ರಿಗೆ. ಇಲ್ಲಿ ಒಂದು ಸೈಡ್ಗೆ ಹೆಂಗಿರ್ತದ, ಅವರು ಎಷ್ಟು ನಾವು ಎಷ್ಟು ಕಾಳಜಿ ಮಾಡ್ತೇವೆ ಹಂಗೆ ಮಕ್ಕಳು ಎಷ್ಟು ಕಾಳಜಿ ಮಾಡ್ತಾರೆ. ನಾವು ಯಾವ್ದು ಒಳ್ಳೇದು ಮಾಡ್ತೇವೆ ಯಾವ್ದು ಎಲ್ಲ ನೋಡ್ಕೊತಿರ್ತಾರೆ ಅವ್ರೆ. ಮಕ್ಕಳು ಕಲಿಯೋದು ಜಾಸ್ತಿ ಅಪ್ಪ ಅಮ್ಮದಿಂದನೇ ಯಾವುದಾದ್ರೂ. ಅದಕ್ಕೆ ಊಟ ತಾನು ಪಾಪ ಊಟ ಮಾಡುವಾಗ ಇಟ್ಟ ನೋಡಿ ಅನ್ನ ಅದಕ್ಕೆ. ಮತ್ತು ಈಗ ಎಲ್ಲ ಗುಬ್ಬಿಗಳು ಊಟ ಹಾಕೋಣ. ಎಲ್ಲರೂ ಬರ್ತಾ ಇದ್ದಾರೆ ಈಗ ಊಟಕ್ಕೆ. ನನಗೂ ಬಿಸಿನೀರು ಕುಡಿಲಿಕ್ಕೆ ಬೆಳಿಗ್ಗೆ ತಂಪು ಕ್ಲೈಮೇಟ್ ಇದೆ, ಅದಕ್ಕೆ ನಾನು ನೀರು ಬಿಸಿ ಮಾಡ್ತಾ ಇದ್ದೀನಿ. ಮತ್ತು ಸಾರದೆಲ್ಲ ಬಿಸಿ ಮಾಡಿ, ನೀವು ಎಲ್ಲ ಮನೆಯೊಳಗೆ ಹಿಂಗೆ ಎಲ್ಲ ಬಿಸಿ ಮಾಡಿರ್ತೀರಾ ಸಾರುಗಳೆಲ್ಲ. ಮತ್ತು ಇಲ್ಲೆಲ್ಲ ಸಾರಿದೆ, ಇದೆಲ್ಲ ಬಿಸಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಡ್ಯೂಟಿ ನಡೆದದ್ದು ನಂದು. ನೋಡಿ ಬೆಳಕಾಗ್ತಾ ಇದೆ ಎಲ್ಲ, ಸೂರ್ಯನು ಬರಕ್ಕೆ ರೆಡಿ ಇದ್ದಾನ, ಗುಬ್ಬಿಗಳು ಆವಾಜ್ ಮಾಡ್ತಾ ಇದ್ದಾವ.
ಎಲ್ಲರೂ ವಾಕಿಂಗು ಮಾಡ್ತಾ ಇದ್ದಾರೆ. Good morning Chinnu.
Very good morning, darling.
ನೋಡಿ ಏನಂತ ಇದ್ದಾರೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಡಾರ್ಲಿಂಗ್ ಅಂತೆ. ಯಾಕ್ರಿ?
ಇವತ್ತು ಹೊಸ ಹೊಸ ಸಿಸ್ಟಮ್ ಒಳಗೆ ವಾಕಿಂಗ್ ಮಾಡ್ತಾ ಇದ್ದೇನೆ. ಯಾವ ರೀತಿ ಅಂತಂದರೆ, ವಾಕಿಂಗ್ ಮಾಡ್ತಾ ಮಾಡ್ತಾನ ಪ್ರಾಣಾಯಾಮ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೇನೆ. ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಅದಕ್ಕೆ ಆ ಕಡೆ ಲಕ್ಷ್ಯ ಕೊಡೋದು.
ಹೌದು. ಹೌದಾ? ನಡೀತದ ಹಂಗ?
ಹ್ಞೂ.
ನೋಡಿ ಅವ್ರು ಏನು ಮಾಡ್ತಾ ಇದಾರೆ, ಕರೆಕ್ಟ್ ಮಾಡ್ತಾ ಇದಾರ ಹೇಳಿ. ನನಗೆ ಗೊತ್ತಿಲ್ಲ, ನಂಗೆ ಏನೋ ಹೊಸ ಸಿಸ್ಟಮ್ ತೆಗ್ದಿದಾರಂತ. ಕೋಗಿಲೆ ಕುಹು ಕುಹು ಕೂಗ್ತಾ ಇದೆ ನೋಡಿ. ಗುಡ್ ಮಾರ್ನಿಂಗ್ ಕೋಗಿಲೆ. ನಾನು ಯಾಕೆ ಕ್ಯಾಮ್ರಾ ನೋಡಿ ಕೇಸ್ಕೊಳ್ಳಿಯ. ಇನ್ನು ಊಟ ಏನು ರೆಡಿ ಇದೆ, ಮತ್ತು ಅನ್ನ ಇಟ್ಟಿದ್ದೀನಿ, ಇದೆಲ್ಲ ಇಟ್ಟಿದ್ದೀನಿ. ಅದಕ್ಕೆಲ್ಲ ಎಳ್ಳು ಬೆಲ್ಲ ಅದು ಇದು ಇತ್ತು, ಇರುವೆ ಎಲ್ಲ ಬರ್ತಾವಂತ, ಇರುವೆ ಬಂದು ಬಂದು ತಿಂತಾ ಇದ್ದಾವೆ. ಇದೆಲ್ಲ ಇಟ್ಟಿದ್ದೀನಿ. ಮತ್ತು ನೀರು ಇದೆ ಇಲ್ಲಿ. ಊರ ಕಡೆ ಎಲ್ಲ ನೋಡ್ತೀವಲ್ಲ, ಆ ಥರ ನೋಡಿದಂಗೆ ಅನಿಸ್ತಾ ಇದೆ ನನಗೆ ಇದೆಲ್ಲ. ಮಗಳು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಮಾಡ್ಯಾರ ಕೆಲಸ.
ನಿಂಗೂ ಆಗ್ತೈತೆ ಬಾ.
ನಂಗಾಗಲ್ಲ.
ಅದು ಮತ್ತೆ ಯೂಸ್ ಮಾಡಿ ಮತ್ತೆ ತಳ ಬರ್ತದೆ ಅದು.
ಇನ್ನೊಂದು ಸ್ವಲ್ಪ ಕೆಳಗಡೆ ಮಾಡೋಣ ರೀ.
ಇನ್ನೂ ತಳ ಬರ್ತದೆ.
ಶಂಭು ಏನಿದೆ ಶಂಭು, ಬುಕ್ ತೊಗೊಂಬರ್ಬೇಕಾಯ್ತು ನಾವು. ಖರೆ ಗೋನಿಗೆ ಇದಾಗ್ತದಲ್ಲ.
ಎಲ್ಲ ಆಗೋದಿಲ್ಲ ಮತ್ತೆ.
ಹೂವಿಂದ.
ಇಲ್ಲ.
ಅಷ್ಟ.
ಹೆಂಗೆ ಅನಿಸ್ತಾ ಇದೆ? ಚಲೋನ ಭಾಳ.
ನನ್ ಕಾಲ್ ನೆಲ್ಕಾತಾವ.
ಹೌದಲ್ಲ, ಖರೆ ಹಿಂಗೆ ಆಗ್ತಾ ಇದೆ ಕಾಲ.
ಅದೇನೋ ಲೂಸ್ ಆಗ್ತದೆ.
ಅದೇ ಅದೇ, ಅಂದ್ರೆ ಇದು ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡು.
ಇಂತ ಹಂಗ ಜಗಾತ ಏನು ವಿಚಾರ.
ಅಲ್ಲೈತೆ ಸ್ವಲ್ಪ. ಕಲರ್ ಮಸ್ತ್ ಅದಾವಲ್ಲ ಇವು, ಕಾಂಬಿನೇಷನ್.
ದಂಡಿಗೆ ಹಾಕ್ಬಾರ್ದು, ನಡು ಹಾಕ.
ಹ್ಞೂ, ಇದು ಕೆಳಗೆ ಬರ್ತದೇನೋ ನಂಗೆ ಈಗ.
ಅಪ್ಪ, ನಡು ಹಾಕ್ ದಂಡಿಗೆ.
ಹ್ಞೂ.
ಇಲ್ಲೇನದ ನೋಡು.
ಇಲ್ಲಿ.
ಹ್ಞೂ, ಅದು ಹಾಕ್ಬೇಕಲ್ಲ.
ಅಲ್ಲೇ ಇತ್ತು.
ಬಿಡು.
ಬಾಜುಕ.
ಅಲ್ಲಿ ಬೇಡ, ನಿನ್ ಕಡೆ.
ಇಲ್ಲಿಷ್ಟು ಹೂ ಕಡೆ ಇಲ್ಲಿಷ್ಟು ದಂಡಿಗೆ ಹಾಕೋದಿಲ್ಲ, ಇದು ಈ ಕಡೆ ಹಾಕೋದು.
ಇಲ್ಲ ಅಲ್ಲ, ಹತ್ತಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್, ಸರಿ.
ಹ್ಞೂ ಹ್ಞೂ.
ನಂಗೆ ಕಾಣಿಸವಲ್ಲ ಹೂವದು.
ಹ್ಞೂ ಹ್ಞೂ. ಅದು ಕೆಲಸ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಮನ್ಯಾಗ ಜೋಕಾಲಿ ಹಾಕಿ ನಮ್ಮ ಜೋಕಾಲಿ ಮೇಲೆ ಕೂಡ್ರಿಸೇ ಬಿಡ ಅವ್ರಿಗೆ. ಹಿಂಗೆ ಬುಕ್ ತೊಗೊಂಬರ್ಬೇಕಾಯ್ತು ನಾವು.
ಬೇಕು ಬಾ.
ಹಂಗಾಗಲ್ಲ.
ಆಗೋದಿಲ್ಲ ಅಂದ್ರೆ?
ನೋಡಂತಲೇ ಹೆದರಿಕೆ ಆಗತೈತೆ ನಾವು.
ಯಾಕೆ?
ಹಂಗಾಗವಲ್ತು.
ಮೆಂಟಲ್ ಆಗಲ್ಲ.
ಅಪ್ಪ ಭಾಳ ಕೆಳಗೆ ಬಂದಾರಲ್ಲ.
ಅಳಗಾಡ್ಸು ಇಲ್ಲಪ್ಪ.
ಹೌದೌದು, ಅಡ್ಗಾಡ್ತಾ ಇದೆ ಚಿನ್ನು ಅದ.
ಅದು ಫಿಕ್ಸ್ ಮಾಡಿದ್ದೀನಿ.
ಹ್ಞೂ.
ಕರೆಕ್ಟ್.
ಹಾಂ.
Correct size correct.
ಅದೇ.
ನಿಂಗೇನಾಗತ್ತಮ್ಮ ಆಟ?
ಹ್ಮ್, ನೋಡಿ, ಏನಿಲ್ಲ, ಚಲೋ ಅನ್ಸತೈತಿ ನಿಮ್ದು. ಶಾಂಭವಿದ ಕರೆಕ್ಟ್ ಆಗಿಲ್ಲ ಸ್ವಲ್ಪ, ನಿಮ್ದು ಕರೆಕ್ಟ್ ಆಗಿದೆ ಶಾಂಭವಿದು.
ಇಲ್ಲಿ ಬರೋದು, ಅದು ಅಲ್ಲಿ ಬರೋದು, ಇಲ್ಲಿ ಇಲ್ಲಿ ಬರೋದು.
ಹ್ಞೂ.
ಇದಕ್ಕಿಂತ ಟಚ್ ಆಗ್ತದೆ.
ಹ್ಞೂ.
ಅಡ್ಡಾಡೋದಲ್ಲಪ್ಪ ಇದು.
ಹ್ಞೂ. ಚೆನ್ನಾಗಿ ಕಾಣಿಸ್ತಾ ಇದೆ. ಇವ್ರು ಹೆಂಗೆ ಕೂತಾರ ನೋಡಿ, ಅಪ್ಪ ಮಗಳು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಗ್ಯಾಪ್ ಐತ್ ಭಾಳ.
ನಂದು ಇದೇ ಆಸೆ ಇತ್ತು, ನನ್ನ ಆಸೆ ಇಲ್ಲೂ ಈಡೇರದ. ನಾನು ನಿಮ್ಗೆ ಹೇಳಿದ್ದೀನಿ, ನನ್ನ ಒಳ್ಳೆ ದಿನಗಳು ಬಂದಾವಂತ. ಚಿನ್ನು, ಏನಿದಿಷ್ಟು ಭಾರಿ ಶರ್ಟ್ ಎಲ್ಲ ಹಾಕೊಂಡು ರೀ? ಪೇಪರ್ ತೊಗೊಂಬರ್ಲಾ? ಪೇಪರ್ ಓದ್ಕೋತ ಕೂಡ್ತೀರಾ ಇಲ್ಲಿ? ಹ್ಞೂ, ಓಕೆ. ಶಾಂಭವಿ, ಮತ್ತೆ ಸ್ಕೂಟಿ ತೊಗೊಂಡು ಹೊಂಟೀನಿ.
ಕಾಮಿಡಿ ಮಾಡೋ ಟೈಮಲ್ಲಿ.
5 ನಿಮಿಷ ಲೇಟ್ ಆದರೂ ಕೂಡ.
ಸ್ಟಾರ್ಟ್ ಆಯ್ತು ನೋಡಿ. ಹೋಗೋ ಟೈಮ್ದಾಗ ಗಡ್ಬಿಡಿ ಗಡ್ಬಿಡಿ ಹಿಂಗೆ ಮಾಡಿ ಆರಾಮಾಗಿ ಅವರಿಗೆ ಜಿಕ್ಕಿ ಕೊಡ್ಕೊಡ್ತಾರೆ ನೋಡಿ ಈಗ. ಎದ್ದು ಕೂಡಲೇ ಹೇಳಿ ನಾವಂತೂ ಏನು ಮಾತಾಡೋದು ನಂಗೆ ತಿಳಿವಾತು. ಹೆಲ್ಮೆಟ್ ಅಷ್ಟು ಮಿರ್ಚಿ ಹಿಂಗದ ನೋಡಿ ಮನ್ಯಾಗ. ಚಿನ್ನು ಹೋಗಿ ಅಲ್ಲಿ ಕಾರ್ ರೆಡಿ ಮಾಡ್ಕೊಂಡು ಇವ್ರು ಕಾರ್ ಕಡೆ ನಿಂತ್ರ. ಮತ್ತು ಸಂದ ಬಯಲೈತೆ ಇಲ್ಲಿ ನೋಡಿ ಕೆಲಸ ಎಷ್ಟು ಅವಸರ ಇದೆ ಜೀವನ ಒಳಗೆ. ಇಲ್ಲಿ ನೋಡಿ, ಶಾಂಭವಿ, ಹುಷಾರು, ನಕ್ಕೋತ್ ಬಾ ಸಾಯಂಕಾಲ. ಬಾಯ್. ಅಪ್ಪನ ಇವ್ನು ಸ್ಟಾರ್ಟ್ ಮಾಡವ ಈಗ ಸ್ಕೂಟಿ. ಇದಕ್ಕೆ ಏನಾಯ್ತು ನಿಮ್ಗೆ, ಯಾಕೆ ಚಾಲೂ ಮಾಡಕ್ ಬರಲ್ಲ ಏನಂತ. ನೀರಿನ ಕ್ಯಾನು ಅದ ಇಲ್ಲಿ. ಹಾ, ಚಾವಿ ತಗೊಂಡ್ ಹೋದ್ರಿ ಇನ್ನೂ ಅವ್ರು. ಅಪ್ಪ ಅಮ್ಮ ಶಾಂಭವಿ ಆ ಡಿಕ್ಕಿಗೆ ಹಾಕಿ ಹೇಳಿ ನೋಡು ಶಾಂಭವಿ ಆ ಸೈಡ್. ಗ್ಲಾಸ್ ತಂದಿಟ್ಟು 2-3 ದಿನ ಆಯಿತು, ಮತ್ತು ಇನ್ನೂ ಬಂದಿಲ್ಲ. ಗ್ಲಾಸ್ ತೊಗೊಂಬಂದವ್ರು ಮತ್ತೆ ಯಾವಾಗ ಮಾಡ್ತಾರೆ? ಅದು ಇವತ್ತು ಬರೋರ್ದಾರಂತ 9:30 ತನಕ ಬರ್ತೇನಂದಾರ. ಹಿಡ್ಕೊತ್ ಕೂತ್ಲ, ಆಮೇಲೆ ಅಪ್ಪ ಇದ್ದವ್ರು ಕಿಕ್ ಮಾಡ್ಕೋತ ಕೂತ್ರ. ಪೂಗ ಪರ್ಫೆಕ್ಟ್ ಆಗೈತಿ ಸ್ಕೂಟಿ. ಆಕಿ ಶಾಂಭವಿ ಸ್ಕೂಟಿ ಅಂದ್ರೆ ಮೊದ್ಲಿಂದನೂ ಆಗಲ್ಲ, ಅವಳು ಕಾರ್ದಾಕೆ ಅದಾಳ. ನಂದು ಚಪಾತಿ ಮಾಡೋ ಕೆಲಸ ನಡ್ದದ. ಅಪ್ಪು ತಿನ್ಲಿ, ತಿಂಡಿ ಮಾಡಲಿ ಅವನು. ಚಿನ್ನು ತಿಂಡಿ ಮಾಡಿ ಹೋದ್ರು, ಶಾಂಭವಿ ಡಬ್ಬ ತೊಗೊಂಡು ಹೋದ್ರು. ಮತ್ತು ನಂಗೆ ಇನ್ನೂ ಸ್ವಲ್ಪ ಚಪಾತಿಗಳು ಮಾಡೋ ಅದವ, ಮಾಡ್ತೀನಿ. ಅಂದ್ರೆ ಸುಲದ ಇಟ್ಟಿದ್ದೀನಿ, ತಿಂದಿಲ್ಲ ಏನಿಲ್ಲ. ಹಿಂಗೆ ಮಾಡ್ತಾವ ನೋಡಿ ಶಾಂಭವಿ, ಬರೀ ಕೆಲಸ ಕೆಲಸ ಕೆಲಸ. 10:30 ಆಯಿತು, ಬಂದ್ರು ನೋಡಿ. ಫೆಬ್ರಿಕೇಶನ್ದವ್ರು ಬಂದಾರ, ತೋರಿಸ್ತೀನಿ ಏನೇನು ಮಾಡ್ತಾ ಇದಾರೆ ಕೆಲಸ. ಅವರಿಗೆ.
ರೈಟ್, ಬರ್ತೇನೆ.
ಲಾಕ್ ಹಾಕೋತಾರ ಅಂತ ಹೇಳ್ಯಾರಿ ನೀಲ್ಲ, ಹೋಲ್ ಹೋಲ್ ಮಾಡಿ ಅಂತ ಹೇಳಿ ಅವರಿಗೆ. ಏನಪ್ಪು ಸಮ್ಮು, ಏನ ನನ್ಗೇನು ಅದೇನು ಹೇಳಿಲ್ಲ. ಡಬ್ಬಾ ತಗೊಂಡು ಹೋಗ್ಯಾಳ ಅಂದ್ರೆ ಆಕಿ ಲೇಟ್ ಮಾಡೇ ಬರ್ತಾಳ. ತಗೊಂಡ್ ಹೋಗ್ಯಾಳ.
ಅಪ್ಪ ಬರುವಾಗ ಕರ್ಕೊಂಡ್ ಬಾ.
ಸಾಯಂಕಾಲ ಮತ್ತೆ ಫೋನ್ ಹಚ್ಚೋಣ ಅವಳಿಗೆ. 3:30 ಆಯ್ತು ನೋಡಿ. ಏನೇನು ಕೆಲ್ಸದವ್ರು ಬಂದಿದಾರ, ಏನೇನು ಕೆಲಸ ಮಾಡ್ತಾ ಇದಾರಪ್ಪ. ಇವಾಗೆಲ್ಲ ಆಮ್ಲೆಟ್ ಮಾಡ್ಕೊಳತಾನ. ಅಲ್ಲಿ ಕೆಲಸ ಮಾಡಕ್ ಬಂದಾರಮ್ಮ ನೋಡೋ ಅವ್ರ ಕಡೆ ಅಂತ ಹೇಳಿ ನಂಗೆ ಕಳ್ಸ್ಕೊಡತಾನ. ಸುಮ್ಮನೆ ನೀರು ಹಾಕತ್ತಾರ ನೋಡಿ. ಬಾಪ, ನಾ ಎಕ್ಸಾಮ್ ಅದಾವು, ಏನು ಮಾಡ್ಕೊ ಕೂತಿ? ಎಕ್ಸಾಮ್ ಅದಾವಲ್ಲ ನಿಂದ?
ಈಗ ಮತ್ತೆ ಆಮೇಲೆ ಹೋಗೋದಿಲ್ಲ, ಅದಕ್ಕೆ ಈಗ
ಅದ ಅಂದ್ರೆ ನೀರು ಹಚ್ಚಬೇಡ ಅಂತ ಹೇಳ್ಯಾರ ಅವ್ರ. ಮತ್ತೆ ಅದ್ಯಾಕೆ ಫೆನ್ಸಿಂಗ್ ಮಾಡ್ಲಿಲ್ಲ ಈ ಕಡೆದ?
ಅದ ಮಾಡೇನಿಲ್ಲ, ನಾವು ಬ್ಯಾರೆದವ್ನ್ ಹೇಳಿದ್ರಲ್ಲ ನಾವು ಕೆಲಸ ಮಾಡ ನಾವು ಮಾಡ್ಲಿಲ್ಲ. ಅಪ್ಪ ಇಲ್ಲ.
ಖರೆ ಇವತ್ತು ಫ್ರೆಶ್ ಇದಿಲ್ಲ ನೀ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾ ಮಾಡಿದ ವಿಡಿಯೋ ನೋಡ್ಕೊಂಬಂದ್ರಲ್ಲ, ಹೆಂಗೆ ಹೆಂಗೆ ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗ್ತದನ? ಇಷ್ಟ ಆಗಿತ್ತಂದ್ರೆ ನೀವು ಲೈಕು ಮಾಡ್ತೀರಾ, ಶೇರು ಮಾಡ್ತೀರಾ, ಸಬ್ಸ್ಕ್ರೈಬು ಮಾಡ್ತೀರಾ, ಕಮೆಂಟನ್ನು ಮಾಡೋಕೆ ನೀವು ಮರೆಯಲ್ಲ. ನಮ್ಮ ಅಭಿಮಾನಿ ದೇವರು ಭಾಳ ಒಳ್ಳೆಯವ್ರಿದ್ದೀರಾ ಅಂತ ನಮ್ಗೆ ಗೊತ್ತದ. ಮತ್ತು ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡಿರಿ.